Hello, ನಮಸ್ಕಾರ. ಈ ಒಂದು ವಿಡಿಯೋ ನಾವು ಲಿಸ್ನಿಂಗ್ ಸ್ಕಿಲ್ಸ್ ಅದ್ರಾಗೂ ಸ್ಪೆಷಲಿ ಯಾವ್ದಪ್ಪ ಅಂತಂದ್ರೆ understanding and improving ability to listen effectively, ಅಂದ್ರೆ ವೇಸ್ ಟು ಇಂಪ್ರೂವ್ ಲಿಸ್ನಿಂಗ್ ಸ್ಕಿಲ್ಸನ್ನು ನೋಡೋಣ. ಇದಕ್ಕಿಂತ ಮುಂಚೆ ಲಿಸ್ನಿಂಗ್ ಸ್ಕಿಲ್ ಮೇಲೆ ಎರಡು ವಿಡಿಯೋಸ್ ಮಾಡಿದ್ದೀನಿ ನಾನು. ಟೈಪ್ಸ್ ಆಫ್ ಲಿಸ್ನಿಂಗ್ ಮತ್ತು ಬ್ಯಾರಿಯರ್ಸ್ ಟು ಲಿಸ್ನಿಂಗ್ನ ಎರಡು ವಿಡಿಯೋಸ್ ಮಾಡಿದ್ದೀನಿ. Just go and watch them. So ನಾವು first of all, what are listening skills? ಮೊದಲಿಗೆ ಲಿಸ್ನಿಂಗ್ ಸ್ಕಿಲ್ಸ್ ಅಂದ್ರೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. Listening skills involve the ability to accurately receive and interpret messages in the communication process. Effective listening is essential for clear communication and successful interaction. So listening skills ಅಂದ್ರೆ ರೀ, ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ, whenever the sender sends the message, ಯಾರಾದರೂ ನಿಮ್ಗೆ ನಿಮ್ಮ ಜೊತೆ ಮಾತಾಡ್ತಿರ್ತಾರಲ್ಲ, ಸೊ ಮಾತಾಡ್ಬೇಕಾದ್ರೆ ಅವ್ರು ಏನು ಹೇಳತ್ತಾರ, ಟೀಚರ್ ಕ್ಲಾಸ್ ತೊಗೊಳತಿದ್ರ ಅವ್ರು ಏನು ಹೇಳತ್ತಾರ ಅಂತ ಹೇಳಿ ಸರಿಯಾಗಿ ಕೇಳ್ಕೊಂಡು ಅರ್ಥಗ್ರಹಣ ಮಾಡ್ಕೊಳ್ಳೋದಕ್ಕೆ ನಾವೇನಂತೀವಿ? ಲಿಸ್ನಿಂಗ್ ಸ್ಕಿಲ್ಸ್ ಅಂತೀವಿ. ಆ್ಯಂಡ್ ಇಫೆಕ್ಟಿವ್ ಲಿಸ್ನಿಂಗ್ ಹೆಂಗಪ್ಪ ಅಂತಂದ್ರೆ ಸಕ್ಸಸ್ಫುಲ್ ಇಂಟ್ರಾಕ್ಷನ್ ಆಗ್ತಾವೆ. ಟೀಚರ್ ಬರೀ ಹೇಳೋದು ಅಷ್ಟೇ ಅಲ್ಲ, ನೀವು ಅವರಿಗೆ ಉಲ್ಟಾ ಕ್ವಶನ್ಸ್ ಕೇಳೋದು, like asking them doubts. So ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದ್ರೆ ಡೌಟ್ಸ್ ಕೇಳೋದು, ಕ್ಲ ಏನರೇ ಕ್ಲಾರಿಫಿಕೇಶನ್ ಮಾಡ್ಕೊಳ್ತಾ ಕ್ಲಾರಿಫೈ ಮಾಡ್ಕೋದು. ಸೊ ಇದಕ್ಕೆ ಏನಪ್ಪ ಅಂತಂದ್ರೆ ಇಫೆಕ್ಟಿವ್ ಲಿಸ್ನಿಂಗ್ ಸ್ಕಿಲ್ಸ್ ಅಂತ ಹೇಳಿ ಕರಿತೀವಿ. ಅದ್ರಾಗೂ ಲಿಸ್ನಿಂಗ್ ಸ್ಕಿಲ್ಸ್ ಒಳಗೆ ಎಲ್ಲಕ್ಕಿಂತ ಬೆಸ್ಟ್ ಯಾವ್ದಪ್ಪ ಅಂತಂದ್ರೆ ಆಕ್ಟಿವ್ ಲಿಸ್ನಿಂಗ್ ಅಂತ ಹೇಳ್ಬೋದು. ಸೊ ನೋಡ್ರಿ, ಆರು ಕೀ ಲಿಸ್ನಿಂಗ್ ಸ್ಕಿಲ್ಸ್ ಅದಾವ, ಆಕ್ಟಿವ್ ಅದಾವ. ಯಾವಪ್ಪ ಅಂತಂದ್ರೆ paying attention, withhold judgment, reflect, clarify, summarise, ಆಮೇಲೆ ಶೇರ್, ನಿಮ್ಮ ವ್ಯೂಸ್ಗಳನ್ನು ಶೇರ್ ಮಾಡೋದು ಅಂತ ಹೇಳಿ. ಸೊ ಇವು ಆರು ಏನಪ್ಪ ಅಂತಂದ್ರೆ ಇದು six active listening skills. So active listening skills ಒಳಗೆ ಇವು ಆರು ಇಂಪಾರ್ಟೆಂಟ್ ಅದಾವ. Okay, keep those things in the mind. So exam ಒಳಗೆ ಸರ್ ಏನ್ರಿ ಇಷ್ಟು ಸಣ್ಣ ಸಣ್ಣ ಕೊಟ್ಟರೆ ಅಂತ ಹೇಳಕ್ ಹೋಗ್ಬೇಡ್ರಿ. ಸಣ್ಣ ಇದ್ರೂ ಕೂಡ ಇವನು ನೀವು ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಬೋದು. Elaborate and write them around five to six lines. ಪ್ರತಿಯೊಂದು ಬ್ಯಾರಿಯರ್ಸ್ ಟು ಲಿಸ್ನಿಂಗ್ ಸ್ಕಿಲ್ ಆಗಲಿ, ಆಮೇಲೆ ಇಂಪಾರ್ಟೆನ್ಸ್ ಆಫ್ ಲಿಸ್ನಿಂಗ್ ಸ್ಕಿಲ್ ಅಥವಾ ways to improve listening skills ಒಳಗೆ ನೀವೇನು ಮಾಡ್ಬೇಕಂದ್ರೆ, ಇಷ್ಟು ಸಣ್ಣ ಸಣ್ಣ ಕೊಟ್ಟಿದ್ದಲ್ಲ ನಿಮ್ಗೆ, ನಿಮ್ಗೆ ಈಸಿ ಆಗಲಿ ಅಂತ ಹೇಳಿ ಕೊಟ್ಟೇನಿ. ನೀವೇನು ಮಾಡೋದು ಅಂದ್ರೆ ನಿಮ್ಮ ಓನ್ ವರ್ಡ್ಸ್ ಒಳಗೆ ಒಂದು ಐದರಿಂದ ಆರು ಲೈನ್ ಬರೆದ್ರೆ ಪ್ರತಿ ಪಾಯಿಂಟ್ಗೆ it is enough. ನಾವು ಇಂಪಾರ್ಟೆನ್ಸ್ ಆಫ್ ಲಿಸ್ನಿಂಗ್ ಸ್ಕಿಲ್ಸ್, ನಮಗೆ ಲಿಸ್ನಿಂಗ್ ಸ್ಕಿಲ್ಸ್ ಎದಕ್ಕೆ ಬೇಕು? Listening is crucial for effective communication, fostering relationships, reducing misunderstandings, and enhancing problem solving abilities. So ನಮಗೆ ಅವು ಭಾಳಷ್ಟು ಏನಪ್ಪ ಅಂತಂದ್ರೆ ಕ್ರೂಷಿಯಲ್ ಇದಾವ, ಇಂಪಾರ್ಟೆಂಟ್ ಅದಾವ. ಎದಕ್ಕಪ್ಪ ಅಂತಂದ್ರೆ ಫಾಸ್ಟರಿಂಗ್ ರಿಲೇಷನ್ಶಿಪ್. ಸೊ ನಮ್ಮ ರಿಲೇಷನ್ಶಿಪ್ ಒಳ್ಳೇದಾಗಿರ್ಬೇಕು ನಮ್ಮ ಫ್ರೆಂಡ್ಸ್ ಜೊತೆಗೆ, ನಮ್ಮ ಟೀಚರ್ಸ್ ಜೊತೆಗೆ, ಆಮೇಲೆ ಪೇರೆಂಟ್ಸ್ ಜೊತೆಗೆ, ಸಿಬ್ಲಿಂಗ್ಸ್ ಜೊತೆಗೆ ಸಲ ಚಲೋ ಇರ್ಬೇಕಪ್ಪ ಅಂತಂದ್ರೆ ನಾವು ಇನ್ನೊಬ್ರು ಏನು ಹೇಳ್ತಾರೋ ಅದನ್ನ ಸರಿಯಾಗಿ ಕೇಳಿಸ್ಕೋತಿರ್ಬೇಕು. ಅಡ್ಡದು ಮಾತಾಡಬಾರ್ದು. ಅಂದ್ರೆ ಮಧ್ಯೆ ಮಧ್ಯೆ ನಾವೇನು ಮಾಡ್ಬಾರ್ದಪ್ಪ ಅಂದ್ರೆ ಅವ್ರಿಗೆ ಇಂಟ್ರಪ್ಟ್ ಮಾಡಬಾರ್ದು, ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಅವ್ರು ಏನು ಹೇಳ್ತಾರೆ ಕೇಳಿ ಅದಕ್ಕೆ ನಾವು ಸರಿಯಾಗಿ ಉತ್ತರ ರಿಪ್ಲೈ ಕೊಡಬೇಕಾಗ್ತೈತಿ. Okay, Reducing misunderstanding. So ನೀವು ಸರಿಯಾಗಿ ಕೇಳ್ತಿದ್ರಿಪ್ಪ ಅಂತಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನೆಲ್ಲ ಹೋಗ್ತಾ ಏನಾಗ್ತಾವ ಹೋಗ್ತಾವ. And enhancing problem solving abilities. So ಸರಿಯಾಗಿ ಕೇಳಿಸ್ಕೊಂಡ್ರೆ ಏನಾಗ್ತದಪ್ಪ ಅಂತಂದ್ರೆ ಏನಾದರೂ ಪ್ರಾಬ್ಲಮ್ಗಳು ಇದ್ದು ಅಂದ್ರೆ ಅದನ್ನು ಸಾಲ್ವ್ ಮಾಡುವಂಥ ಕೆಪಾಸಿಟಿ ನಿಮ್ಮ ಕಡೆ ಬರ್ತೈತೆ. ಸಾಲ್ವ್ ಮಾಡುವಂಥ ಕೆಪಾಸಿಟಿ ಅಂದ್ರೆ ನೀವು ಏನಾದರೂ ಯಾರಾದರೂ ಏನಾದರೂ ಹೇಳ್ತಿರ್ತಾರಲ್ಲ ಅದನ್ನು ನೀವು ಸರಿಯಾಗಿ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ರಿಪ್ಲೈ ಕೊಟ್ಟಿರಪ್ಪ ಅಂತಂದ್ರೆ ಅದಕ್ಕೊಂದು ಏನಪ್ಪ ಅಂತಂದ್ರೆ ವ್ಯಾಲ್ಯೂ ಇರ್ತೈತಿ, ಇಲ್ಲಾಂದ್ರೆ ವ್ಯಾಲ್ಯೂ ಇರಂಗಿಲ್ಲ. So these are the this is the importance of listening skills. ಇಲ್ಲಿವರೆಗೂ ನಿಮಗೆ ತಿಳಿದಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಆಮೇಲೆ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. Next is barriers to listening skills. Common barriers to listening skills listening include physical distraction, physiological, psychological barriers, language language difference and cultural differences. So ಭಾಳ ಸತಿ ಏನಾದಪ್ಪ ಅಂದ್ರೆ ಫಿಸಿಕಲ್ ಡಿಸ್ಟ್ರಾಕ್ಷನ್ ಬ್ಯಾರಿಯರ್ಸ್ ಒಳಗೆ ಭಾಳಷ್ಟು ಅದಾವ. ಅದ್ರಾಗೂ ಸ್ಪೆಷಲಿ ಇಲ್ಲ ನಿಮ್ಗೆ ಇಷ್ಟ ಇನ್ಕ್ಲೂಡ್ ಮಾಡಿದ್ದೀನಿ. ನೀವು just go and watch the video, already made the video on this, already ಒಂದು ವಿಡಿಯೋ ಮಾಡೀನಿ. ಈ ಮೇಲೆ ಇರೋ ಐ ಅಂತ I button ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗ್ತೈತಿ. ಸೊ ವಿಡಿಯೋ ಲಿಂಕ್ನ ನಾವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕಿರ್ತೀನಿ, you can just check it. Barriers ಒಳಗೆ ಯಾವ್ಯಾವ ಬರ್ತಾವ ಅಂದ್ರೆ ಫಿಸಿಕಲ್ ಬ್ಯಾರಿಯರ್ಸ್. ಫಿಸಿಕಲ್ ಬ್ಯಾರಿಯರ್ ಅಂದ್ರೆ ಏನು? ನಮಗೆ ಎನ್ವಿರಾನ್ಮೆಂಟ್ ಒಳಗೆ ಸಿಗುವಂಥವು. ಈಗ ನೋಡ್ರಿ, ನೀವು ಕ್ಲಾಸ್ ಒಳಗೆ ಕುಂತಿರ್ತೀರಿ, ಎಲ್ಲೋ ಒಂದು ಕಡೆ ಯಾರಾದರೂ ಏನಾದರೂ ಒಂದು ತಿಂಡಿ ತಿನಿಸು ಮಾಡದಾರ, ಅಡ್ಗೆ ಮಾಡದಾರ ಅನ್ಕೋರಿ, ಅಥವಾ ಏನೋ ಬಜ್ಜಿ ಕರ್ಯಾತಾರ, ಬಜ್ಜಿ ಸ್ಮೆಲ್ ಬರ್ತದೆ, ನಿಮಗೆಲ್ಲ ವಿಚಾರಗಳೆಲ್ಲ ಹೋಗ್ತಾವ, ಅಲ್ಲಿ ಹೋಗ್ತಾವ, ನೀವು ಲಿಸನ್ನ ಸರಿಯಾಗಿ ಕೇಳಿಸ್ಕೊಳ್ತಿರಂಗಿಲ್ಲ. ಸೈಕಾಲಜಿಕಲ್ ಬ್ಯಾರಿಯರ್ಸ್ ಅಂದ್ರೆ ಏನ್ರಿ? ನೀವು ನಮ್ಮ ಆಲ್ರೆಡಿ ನಾವು ಏನಾದರೂ ಪ್ರಾಬ್ಲಮ್ಸ್ ಇರ್ತಾವೆ, ಫಿಸಿಯೋಲಾಜಿಕಲ್ ಪ್ರಾಬ್ಲಮ್ಸ್ ಇರ್ತಾವೆ. ಫಿಸಿಯೋಲಾಜಿಕಲ್ ಅಂದ್ರೆ ನಮ್ಗೆ ಏನಾಗಿರ್ತೈತಿ, ಆಲ್ರೆಡಿ ಒಬ್ರು ಸರಿಯಾಗಿ ಕೇಳಿಸ್ತಿರಂಗಿಲ್ಲ, ಅಥವಾ ಒಬ್ಬ ಹುಡುಗ ಇರ್ತಾನೆ ಭಾಳ ದಡ್ಡ ಇರ್ತಾನೆ, ಅವಂಗ ಒಂದೇ ಕಡೆ ಲಕ್ಷ ಕೊಡೋಕೆ ಆಗ್ತಿರಂಗಿಲ್ಲ, ಅಂಥವು. ಲ್ಯಾಂಗ್ವೇಜ್ ಡಿಫ್ರೆನ್ಸ್. ಸೊ ಮುಂದಿನ ವ್ಯಕ್ತಿ ಯಾವುದೋ ಬೇರೆ ಭಾಷೆ ಮಾತಾಡ್ತಾನ, ನಾವು ತಿಳ್ಕೊಳ್ಳೋದು ನಮಗೆ ಬರೋ ಬ್ಯಾಶ್ ಭಾಷೆ ಬೇರೆ ಇರ್ತೈತಿ, ಅವಾಗ ಒಂದು ಸ್ವಲ್ಪ ಬ್ಯಾರಿಯರ್ಸ್ ಬರ್ತಾವೆ. ಕಲ್ಚರಲ್ ಡಿಫ್ರೆನ್ಸಸ್. ಸೊ ನಮ್ಮ ಕಲ್ಚರ್ ಬೇರೆ, ಅವ್ರ ಕಲ್ಚರ್ ಬೇರೆ, ಅವಾಗ ಭಾಷೆ ಕೂಡ ಬದಲಾಗ್ತೈತಿ ನೋಡ್ರಿ. ಪ್ರತಿ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ಗೆ ಭಾಷೆ ಬದಲಾಗ್ತೈತಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಬೇರೆ ಆಗ್ತೈತಿ, ಆಮೇಲೆ ಈ ಬೆಂಗಳೂರು ಭಾಷೆ ಬೇರೆ. ನಾವಿಷ್ಟು ಫಾಸ್ಟ್ ಮಾತಾಡಿದೇವಲ್ಲ ಬೆಂಗಳೂರು ಭಾಷೆ, ಬೆಂಗಳೂರು ಮಾತಾಡೋರಿಗೆ, ಬೆಂಗಳೂರು ಭಾಷೆನ ಮಾತಾಡೋರಿಗೆ ಅಥವಾ ಪ್ಯೂರ್ ಕನ್ನಡ ಏನು ಮಾತಾಡ್ತಾರಲ್ಲ ಅವ್ರಿಗೆ ನಮ್ಮ ಒಂದು ಭಾಷೆನ ಅರ್ಥ ಮಾಡ್ಕೊಳಕ್ಕೆ ಭಾಳಷ್ಟು ಟಫ್ ಆಗ್ತೈತಿ. So we are comfortable with understanding the Bengaluru language also, or is the pure Kannada and even ours our own. Next ನೋಡ್ರಿ, ಇಲ್ಲಿ ಬ್ಯಾರಿಯರ್ಸ್ನು ಕೊಟ್ಟು you can just check them. Stereotyped reaction, ಆಮೇಲೆ ಇವೆಲ್ಲ ಪಾಯಿಂಟ್ಸ್ ಅದಾವ, you can just check them. Next is yes, ways to improve listening skills. So ಇಲ್ಲಿಂದ ನಿಮ್ಗೆ ವೇಸ್ ಟು ಇಂಪ್ರೂವ್ ಯಾವ್ಯಾವ್ದು ಹೇಳ್ತೀನಿ. ಇಲ್ಲಿ ಈ ಒಂದು ಇಮೇಜ್ ಒಳಗೆ seven interesting ways to improve listening ಸ್ಕಿಲ್ಸ್ನು ಕೊಟ್ಟೆನಿ, ಯಾವ್ಯಾವ್ದು ಅಂತ ಹೇಳಿ ನೋಡ್ಕೊರೋದನ್ನ you can just check them. ಆಮೇಲೆ ನಿಮಗೆ ಒನ್ ಬೈ ಒನ್ನು ಕೊಟ್ಟೆನಿ. Improving listening skills can enhance communication, build stronger relationship and lead to better outcomes in both personal and professional setting. So personal ಮತ್ತು ಪ್ರೊಫೆಷನ್ಸ್ ಒಳಗೆ ಏನಪ್ಪ ಅಂತಂದ್ರೆ ರಿಲೇಷನ್ಶಿಪ್ ವ್ಯಾಲ್ಯೂಸ್ ಹೆಚ್ಚಾದೈತಿ. ಈಗ ಆಲ್ರೆಡಿ ನಿಮ್ಗೆ ಒಂದು ಹಿಂದಿನ ಸ್ಲೈಡ್ ಎಕ್ಸ್ಪ್ಲೇನ್ ಮಾಡ್ಯಾನ. ನಾವು ಅಕಸ್ಮಾತ್ ಸರಿಯಾಗಿ ಕೇಳಿಸ್ಕೋತಿದ್ದಪ್ಪ ಅಂತಂದ್ರೆ ನಮ್ಮ ರಿಲೇಷನ್ಶಿಪ್ ಚಲೋ ಉಳಿತಾವೆ. ನಾವು ಕೆಲಸ ಮಾಡೋ ಜಾಗದೊಳಗಾಗಲಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಒಳಗಾಗಲಿ ಫ್ರೆಂಡ್ಶಿಪ್ ಒಳಗಾಗಲಿ ಚಲೋ ಉಳಿತೈತೆ ಅಂತ ಹೇಳ್ತಾರೆ. ನೋಡ್ರಿ, ಇಲ್ಲಿ ಆಲ್ರೆಡಿ ಕೊಟ್ರ Set listening tasks, listen to the same audio. ಇಲ್ಲಿ ಇಂಪ್ರೂವ್ ಹೆಂಗೆ ಮಾಡ್ಕೋಬೇಕಂತ ನಿಮಗೆ ಇವನು ಕೊಟ್ಟರೆ you can just watch them. Next, pay attention. Yes my dear students, ನೀವು ಬಹಳ ಸತಿ ಟೀಚರ್ಸ್ ಹೇಳ್ತಿರ್ತಾರೆ, ಅವಾಗ ಅಟೆನ್ಷನ್ ಕೊಡ್ತಿರಂಗಿಲ್ಲ. ನೀವೇನು ಮಾಡ್ತಿರ್ತಾರೆ, ಕೆಳಗೆಲ್ಲೋ ಒಂದು ಕಡೆ ಬುಕ್ ಓಪನ್ ಮಾಡಿರ್ತೀರಿ, ಅಥವಾ ಬುಕ್ದಾಗ ಏನಾದರೂ ಒಂದು ಡಯಾಗ್ರಾಮ್ ತೆಗೆಯೋದು, ಅಥವಾ ನಿಮ್ಮ ಫ್ರೆಂಡಿಗೆ ಏನಾದರೂ ಹೇಳೋದು. So will be doing your own things. ನೀವು ಕೇರ್ಫುಲ್ ಆಗಿ ಕೇಳ್ತಿರಂಗಿಲ್ಲ. The only thing to improve is paying attention. ಸರಿಯಾಗಿ ನೀವು ಲಕ್ಷ ಕೊಟ್ಟು ಏನಪ್ಪ ಅಂತಂದ್ರೆ ಟೀಚರ್ಸ್ ಏನು ಹೇಳ್ತಿರ್ತಾರೆ ಅಂತ ಹೇಳಿ ಕೇಳಿಸ್ಕೋಬೇಕು. ಅವಾಗ ನಿಮ್ದು ಏನಪ್ಪ ಅಂತಂದ್ರೆ ಲಿಸ್ನಿಂಗ್ ಸ್ಕಿಲ್ ಇಂಪ್ರೂವ್ ಆಗ್ತೈತಿ. ನೋಡ್ರಿ, focus entirely on the speaker, avoid distraction, make eye contact and avoid interrupting. So ಮಧ್ಯೆ ಮಧ್ಯೆ ಇಂಟ್ರಪ್ಟ್ ಮಾಡೋದನ್ನ ಬಿಡ್ರಿ. ಆಮೇಲೆ ಐ ಕಾಂಟ್ಯಾಕ್ಟ್ ಮಾಡ್ರಿ ನಿಮ್ಮ ಟೀಚರ್ಸ್ ಜೊತೆ. ಹಂಗಂತಂದೇಳಿ ಕಣ್ಣು ದೊಡ್ಡ ಮಾಡಿ ಅವ್ರನ್ನ ನೋಡಕ್ ಹೋಗ್ಬೇಡ್ರಿ. So just joking, eye contact ಇರಲಿ ಅಂತಂದು ಹೇಳ್ತಾರೆ ಅವರು. ಅವ್ರನ್ನ ನೋಡ್ಕೊಂತಿರ್ಬೇಕು, ಆಮೇಲೆ ಲಕ್ಷ್ಯ ಎಲ್ಲ ಅವ್ರ ಕಡೆ ಇರ್ಬೇಕು ಅಂತಂದೇಳಿ ಹೇಳ್ತೀವಿ. So paying attention is very important. Next ನೋಡ್ರಿ, show that you are listening. Yes, ನೀವು ಸರಿಯಾಗಿ ಕೇಳಿಸ್ಕೋತಂತ ಹೇಳಿ ಅವ್ರಿಗೆ ಏನು ಮಾಡ್ರಿ, ತೋರಿಸ್ರಿ, you are attentive ಅಂತ ತೋರಿಸಿ, ನಾಡ್ ಮಾಡ್ರಿ ಅಂತ ಹೇಳ್ತಾರೆ. Use body language and facial expression to show your engagement. Nod occasionally and smile to show you you are attentive. So ನಿಮ್ಮ ಟೀಚರ್ಸ್ ನಿಮ್ಮ ಕ್ಲಾಸ್ ಹೇಳ್ತಿರ್ತಾರೆ, ಏನೋ ಒಂದು ಕಾಮಿಡಿ ಮಾಡಿದ ನೀವು ಸುಮ್ಮ ಹಪ್ಪು ಮಾರಿ ಮಾಡ್ಕೊಂಡ ದೊಡ್ಡ ಹನುಮಪ್ಪನ ಗತೆ ಮುಖ ಮಾಡ್ಕೊಂಡು ಕೂತ್ಬಿಟ್ರಪ್ಪ ಅಂತಂದ್ರೆ it is not useful. Hanumappa ಅಂತಂದು ಹೇಳಿ ಜೋಕ್ ಮಾಡೋದಿಲ್ಲ, I'm just easy ಆಗಿರಲಿ ಅಂತಂದು ಹೇಳ್ತೀನಿ. ಸೊ ದೊಡ್ಡ ಒಂದು ಮುಖವಾಳ ಮಾಡ್ಕೊಂಡು ಕುಂಡಾಕ್ ಹೋಗ್ಬೇಡ್ರಿ. ಏನಪ್ಪ ಅಂತಂದ್ರೆ ಯೂಸ್ ಬಾಡಿ ಲ್ಯಾಂಗ್ವೇಜ್, ಬಾಡಿ ಲ್ಯಾಂಗ್ವೇಜ್ನ ಸರಿಯಾಗಿ ಯೂಸ್ ಮಾಡೋದು ಇಂಪಾರ್ಟೆಂಟ್ ಇರ್ತೈತಿ. ಆಮೇಲೆ ಪ್ರತಿ ಸಾರಿ ನೀವು ಟೀಚರ್ಸ್ ಏನ್ರಿ ಹೇಳ್ತಿರ್ತಾರಲ್ಲ, ಅವಾಗ ಏನು ಮಾಡಬೇಕು, ನಾಡ್ ಮಾಡ್ರಿ. ನಾಡ್ ಅಂದ್ರೇನು, ಗೋಲ್ ಅಲ್ಲಾಡ್ಸೋದು ಮಾಡಬೇಕು. ಆಮೇಲೆ ಫೇಶಿಯಲ್ ಎಕ್ಸ್ಪ್ರೆಷನ್ಸ್, ಸ್ವಲ್ಪ ಸ್ಮೈಲ್ ತೊಗೊಂಬರ್ರಿ. ಸ್ಮೈಲ್ ತೊಗೊಂಬ ಅನ್ಕೂಡ್ದ ದೊಡ್ಡ ಹಲ್ಲು ತೋರ್ಸಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಶಾರ್ಟ್ ಸ್ಮೈಲ್, ಸಣ್ಣ ಒಂದು ಸ್ಮೈಲ್ ತೊಗೊಂಬರ್ರಿ. ಆಮೇಲೆ teacher will understand that you are, ಹಾಂ ಇವ್ ನಿಮಗೆ ತಿಳಿಯೈತಿ, ಇವ್ ಅಟೆಂಟಿವ್ ಇದಾನಂತ ಹುಡುಗ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ಓಕೆ, ಸೊ ಇಲ್ಲಿ show that you are listening ಅಂತ ಹೇಳಿ ಇಲ್ಲಿ ಇದಾವ. Make eye contact, smile and use other facial expressions. ಇಲ್ಲಿ ಕೆಳಗೆ ಕೊಟ್ಟಿನ ಫೋಟೋ ಒಳಗೆ you can just check that. ಸರಿ ಏನ್ರಿ ಇಷ್ಟ ಕೊಟ್ರೆ ಅನ್ಕೋಬೇಡ್ರಿ, ಎಕ್ಸ್ಪ್ಲನೇಷನ್ ಮಾಡತ್ತೀನಿ, ನೀವು ಅದನ್ನ ಎಕ್ಸ್ಟ್ರಾ ಥಿಂಗ್ಸ್ನು ಬರಿಬೋದಲ್ಲಿ. ಐದರಿಂದ ಆರು ಲೈನ್ ಎಕ್ಸಾಮ್ ಒಳಗೆ ಬರೆದ್ರೆ ಡೆಫಿನೆಟ್ಲಿ ಮಾರ್ಕ್ಸ್ ಬಂದೇ ಬರ್ತಾವೆ. ಫೈವ್ ಮಾರ್ಕ್ಸ್ ಕೇಳ್ತಾರೆ ಇದನ್ನ. Provide feedback. Yes, this is also very important. ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಫೀಡ್ಬ್ಯಾಕ್ನ ಕೊಡಬೇಕು. Summarising the speaker's message to ensure understanding, ask the questions for clarifications. So feedback ಅಂದ್ರೆ ಮೇಡಮ್ ನೀವು ಹಿಂಗೆ ಹೇಳ್ರಿ ಹಿಂಗೆ ಹೇಳ್ತಾ ಫೀಡ್ಬ್ಯಾಕ್ ಆದಲ್ಲ, ನೀವು ಕ್ವಶನ್ಸ್ ಕೇಳಬೇಕು ಅವ್ರಿಗೆ. ಅಟ್ಲೀಸ್ಟ್ ನಿಮ್ಗೆ ಏನು ತಿಳಿಯೈತಿ ಬಿಟ್ಟೈತೆ ಅಂತ ಹೇಳಿ ಕ್ವಶನ್ಸ್ ಕೇಳಿ ಅದನ್ನು ಕ್ಲಾರಿಫೈ ಮಾಡಬೇಕು. ಅಕಸ್ಮಾತ್ ಡೌಟ್ಸ್ ಇದ್ದು ಅಂದ್ರೆ, ಡೌಟ್ಸ್ ಇಲ್ದಾಗನೂ ಕೂಡ ಸುಮ್ ಸುಮ್ಮ ಕ್ವಶನ್ ಕೇಳಿ ಕ್ಲಾಸ್ ತುಂಬ ಎಲ್ಲ ಬರೀ ಅದ ಆಗೋದು ಬೇಡ. ಆಮೇಲೆ ಅವರಿಗೆ ಮಧ್ಯೆ ಮಧ್ಯೆ ಇಂಟರಪ್ಟ್ ಮಾಡ್ಕೋಬೇಡ್ರಿ. Let he or she complete her class. ಅವ್ರ ಕ್ಲಾಸ್ ಮುಗಿದ ನಂತರ ನೀವು ಏನಾದರೂ ಡೌಟ್ಸ್ ಇದ್ದು ಅಂದ್ರೆ ಅವಾಗ ನೀವು ಅವ್ರಿಗೆ ಏನು ಮಾಡಬೇಕು, ಕ್ಲಾರಿಟಿ ಸಂಬಂಧ ಕೇಳಬೇಕಾಗ್ತೈತಿ. ಸೊ ಫೀಡ್ಬ್ಯಾಕನ್ನು ಕೊಡ್ರಿ, that is very important. Okay, next ನೋಡ್ರಿ, Defer judgement. So defer judgement ಅಂದ್ರೆ ನೀವು ಇಂಟ್ರಪ್ಟ್ ಮಾಡೋದು. ಈಗ ಏನು ಹೇಳ್ತೇನಲ್ಲ, interrupting is waste of time. ಈ ಫೋಟೋ ಒಳಗೆ ಕೊಟ್ಟರೆ ನೋಡ್ರಿ, ಇಲ್ಲಿ ಫೋಟೋ ಒಳಗೆ ಕೊಟ್ಟೆ ನನ್ನ ಮೆಸೇಜನ್ನ. So interrupting is waste of time, it frustrates the speaker and limits full understanding of the message. ಈಗ ನಿಮ್ಮ ಟೀಚರ್ಸ್ ಆಗಲಿ ನಿಮ್ಮ ಮನೆಯೊಳಗಾಗ್ಲಿ ಏನೋ ಒಂದು ಮಾತು ಹೇಳ್ತಿರ್ತಾರೆ, ನೀವು ಇಂಟ್ರಪ್ಟ್ ಮಾಡಿಬಿಟ್ರಪ್ಪ ಅಂತಂದ್ರೆ ಅವ್ದು ಏನೋ ಒಂದು ವೇ ಇರ್ತದೆ, ಒಂದು ಫ್ಲೋ ಇರ್ತಾವೆ. There will be a ಏನಪ್ಪ ಅಂತಂದ್ರೆ ಕಂಟಿನ್ಯೂಸ್ ಫ್ಲೋ ಆಫ್ ಇಮ್ಯಾಜಿನೇಷನ್ ಆಗ್ತಿರ್ತೈತಿ. ಏನೋ ಒಂದು ಟಾಪಿಕ್ ಮೇಲೆ ಒಂದು ಫ್ಲೋ ಒಳಗೆ ಹೇಳ್ಕೊಂತ ಹೋಗ್ತಿರ್ತದೆ, ಒಂದಾಗನ ಒಂದು ಥಾಟ್ಸ್ ಬರ್ತಿರ್ತಾವ. ಅವಾಗ ನೀವು ನಡಕ್ಕೆ ಇಂಟ್ರಪ್ಟ್ ಮಾಡಿಬಿಟ್ರಿಪ್ಪ ಅಂತಂದ್ರೆ ಅವ್ರು ಏನು ಹೇಳ್ಬೇಕು ಅನ್ಕೊಂಡಿರ್ತಾರಲ್ಲ ಅದನ್ನ ಕಂಪ್ಲೀಟ್ ಆಗಿ ಹೇಳಕ್ ಆಗಂಗಿಲ್ಲ. ಸೊ ಅದು ಅರ್ಧಕ್ಕೆ ಉಳಿದು ಬಿಡ್ತೈತಿ. So what you have to do is let her finish the class or she let him finish the class. ಅವ್ರು ಕ್ಲಾಸ್ ಮುಗಿಸ್ಲಿ, ಅಥವಾ ನಿಮ್ಮ ಫ್ರೆಂಡ್ ಫ್ರೆಂಡನು ಅಥವಾ ಯಾರಾದರೂ ನಿಮ್ಮ ಸಿಬ್ಲಿಂಗ್ ಇರಲಿ, ಏನೋ ಹೇಳತ್ತಾರಪ್ಪ ಅಂತಂದ್ರೆ ಅವ್ರು ತಮ್ಮ ಪೂರ್ತಿ ಮಾತು ಮುಗಿಯೋ ಮಟನೂ ಕೂಡ ಏನು ಮಾಡಬಾರ್ದು, ನೀವು ಮಾತಾಡಬಾರ್ದು. ಲೆಟರ್ ಕಂಪ್ಲೀಟ್ ನೋಡ್ರಿ. Keep an open mind and avoid forming judgements while the speaker is talking. Let the speaker finish before responding. So open minded ರೀ, ನೀವು ಜಜ್ಮೆಂಟ್ ಬರಕ್ಕೆ ಹೋಗ್ಬೇಡ್ರಿ. ಏನಪ್ಪ ಅಂತಂದ್ರೆ ಹಾಂ ನೋ ಇವ್ ಏನೇ ಹೇಳ್ತಾನಲ್ಲ ಗೋಳ್ ಹೇಳ್ತಾನ, ಸರಿಯಾಗಿ ಹೇಳಕ್ ಬರಂಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ನೀವು ಜಜ್ಮೆಂಟ್ನ ಕೊಡಕ್ಕೆ ಹೋಗ್ಬೇಡ್ರಿ. Keep that in mind. Don't give any kind of judgement or else don't judge yourself that you are great. ನೀವು ಭಾರಿ ಅದೇರಿ ಅವ್ರ ಅಥವಾ ಮುಂದಿನ ಮನುಷ್ಯ ಹೇಳೋದೆಲ್ಲ ವೇಸ್ಟ್ ಐತೆ ಅಂತ ಹೇಳಿ ಜಜ್ಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. That is of waste. Keep that in mind. So don't judge anyone. ನಿಮ್ಗಿಂತ ಸಣ್ಣವರಾಗಲಿ ಅಥವಾ ದೊಡ್ಡವರಾಗಲಿ ಅವ್ರು ಏನು ಹೇಳ್ತಾರೆ ಸರಿಯಾಗಿ ಕೇಳಿಸ್ಕೊಂಡು ಆಮೇಲೆ ನಿಮ್ಗೆ ಏನು ಹೇಳೋದಲ್ಲ ನೀವು ಹೇಳಬೇಕು. ಓಕೆ, ಜಜ್ಮೆಂಟ ಅದಕ್ಕಿಂತ ಬರೋ ಮೊದಲು ಬರಕ್ಕೆ ಹೋಗ್ಬೇಡ್ರಿ. So keep that in mind. Yes, ಇಲ್ಲಿವರೆಗೂ ಹೇಳಿದ್ ನಿಮ್ಗೆ ತಿಳಿದಿದ್ರ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಲೈಕ್ ಕೊಡ್ರೆ ಮರಕ್ಕೆ ಹೋಗ್ಬೇಡ್ರಿ, ಕಮೆಂಟ್ ಮಾಡಿರಿ ಯಾವ್ದು ನೆಕ್ಸ್ಟ್ ಟಾಪಿಕ್ ಮೇಲೆ ಮಾಡ್ಬೇಕಂತ ಹೇಳಿ. ಎಸ್, ರೆಸ್ಪಾಂಡ್ ಅಪ್ರಾಪ್ರಿಯೇಟ್ಲಿ. ಯಾವುದಾದ್ರೂ ನಿಮಗೆ ಏನಾದ್ರು ಡೌಟ್ಸ್ ಇದ್ರೆ ಮಾಡಿದ್ರೆ ನೀವು ರೆಸ್ಪಾಂಡ್ ಮಾಡಬೇಕು. Same topic same points repeat ಆಗತ್ತವ, that you can do the same thing in your exam also. Exam ಒಳಗೆ ನೀವು ಏನು ಮಾಡ್ಬೇಕಂದ್ರೆ ಇವಾಗ ಪಾಯಿಂಟ್ಸ್ ರಿಪೀಟ್ ಆಗ್ತಿರ್ತಾವೆ, ಸ್ವಲ್ಪ ನೋಡ್ಕೋರಿ. Respond appropriately, respond thoughtfully and respectfully, provide relevant feedback and avoid giving unsolicited advice. Okay, ನಿಮ್ಮ ಫ್ರೆಂಡಿಗೆ ನೀವೇನು ಮಾಡ್ತೀರಿ, ನಿನ್ನ ಜಾಗದಾಗ ನಾ ಇದ್ನಂದ್ರೆ ನಾ ಹಿಂಗೆ ಮಾಡ್ತಿದ್ದೆ ಅಂತ ಹೇಳಿ ಅಂತ ಅಡ್ವೈಸ್ ಎಲ್ಲ ಕೊಡೋಕೆ ಹೋಗ್ಬೇಡ್ರಿ. ಪಾಪ ಅವ ಏನೋ ಆಲ್ರೆಡಿ ಲವ್ ಫೇಲ್ಯೂರ್ ಆಗಿರ್ತೈತಿ, ಏನೋ ಒಂದು ಪ್ರಾಬ್ಲಮ್ ಒಳಗೆ ಇರ್ತಾನೆ, ನಿಮಗೆ ಬಂದು ಹೇಳ್ತಿರ್ತಾನವ. At that time at that particular moment ನೀವು ಏನು ಮಾಡ್ತೀರಿ, ಏ ನಿನ್ನ ಜಾಗದಾಗ ನಾ ಹಿ ನಾ ಇದ್ನಂದ್ರೆ ಹಿಂಗೆ ಮಾಡ್ತಿದ್ದು, ನಾ ಹಿಂಗೆ ಇರ್ತಿದ್ನಿ ಅಂತಂದು ಹೇಳಿ ಹೇಳಕ್ ಹೋಗ್ಬೇಡ್ರಿ. Please don't do it. Let him or he let her finish her own talk. ಅವ್ರು ಆಲ್ರೆಡಿ ಪ್ರಾಬ್ಲಮ್ ಒಳಗೆ ಇರ್ತಾರ, ಅವಾಗ ಸಿಂಪಥೆಟಿಕ್ ಲಿಸ್ನಿಂಗ್ ಮಾಡ್ರಿ. ನೆನ್ಪಿಟ್ಕೋರಿ, ಸಿಂಪಥೆಟಿಕ್ ಲಿಸ್ನಿಂಗ್ ಐತಿ ಟೈಪ್ ಆಫ್ ಲಿಸ್ನಿಂಗ್ ಒಳಗೆ ಒಂದು ಭಾಗ ಯಾವ್ದಪ್ಪ ಅಂತಂದ್ರೆ ಸಿಂಪಥೆಟಿಕ್ ಲಿಸ್ನಿಂಗ್. ಅವ್ರಿಗೊಂದು ಸ್ವಲ್ಪ ಕರುಣೆಯಿಂದ ಕೇಳ್ಕೊರಿ, ಎಂಪತಿ ತೋರಿಸ್ರಿ ಅವ್ರ ಮೇಲೆ. Listen properly, deeply you just listen whatever person is speaking. ಮುಂದಿನ ವ್ಯಕ್ತಿ ಏನು ಹೇಳ್ತಾನಲ್ಲ ಅದನ್ನ ಪ್ರಾಪರಾಗಿ ಕೇಳಿಸ್ಕೊಂಡು ಅವನ ಫೀಲಿಂಗ್ಸ್ನ ಅರ್ಥ ಮಾಡ್ಕೋರಿ. ಅರ್ಥ ಆಗೈತಿ? So if you just understand his feelings then you will not give any kind of rude answers. ಕೆಟ್ಟ ಆನ್ಸರ್ಸ್ ಕೊಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಟಾಕ್ ಒಳಗೆ ಬೀಳೋದಿಲ್ಲ, ನಿಮ್ಗೆ ಅವ್ನ ಮಾತು ಕೇಳೋದಿಲ್ಲ ಅಂದ್ರೆ ಸುಮ್ ಸುಮ್ ಇದ್ ಬಿಡ್ರಿ. ಆದ್ರೆ ಅವಂಗ ಇಲ್ದ ಸಲ್ಲದ ಉಪದೇಶಗಳನ್ನ ಕೊಡಕ್ಕೆ ಹೋಗ್ಬೇಡ್ರಿ. Okay, respond thoughtfully and respectfully. ನೀವು ರೆಸ್ಪೆಕ್ಟ್ಫುಲಿ ಅವಂಗ ರೆಸ್ಪಾಂಡ್ ಮಾಡ್ಬೇಕಾಗ್ತೈತಿ. ನಿಮ್ಮ ಟೀಚರ್ಸ್ಗೂ ಕ್ವಶನ್ ಕೇಳಂದ್ರೆ ಏನು ಸಿಕ್ಕಾದ ಕ್ವಶನ್ ಕೇಳೋದಲ್ಲ, ಪ್ರಾಪರಾಗಿ ಕ್ವಶನ್ ಕೇಳೋದು. ಅರ್ಥ ಆತಾ?
Provide relevant feedback and avoid giving unsolicited advice. ಏನಾದರೂ ತಪ್ಪ ತಪ್ಪ ಅಡ್ವೈಸ್ ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರ. Yes, these are the five types. ಇನ್ನೂ ಬಹಳಷ್ಟು ಟೈಪ್ಸ್ ಬರ್ತಾವೆ. You can just check them in the Google also. ಇಲ್ಲಿ ನಾ ಮೆನ್ಷನ್ ಮಾಡೀನಿ. ಆಮೇಲೆ ಬ್ಯಾರಿಯರ್ಸ್ ಟು ಲಿಸ್ನಿಂಗ್ ಸ್ಕಿಲ್ಸ್ ಒಳಗೆ ಏನದಲ್ಲ, ಅವನ್ನ ನೀವು ಮೆನ್ಷನ್ ಮಾಡಿ ನೀವು ಅದನ್ನ ಎಕ್ಸ್ಪ್ಲೇನ್ ಕೂಡ ಮಾಡ್ಬೋದು. ಇವನ್ನ ತಪಸ್ರಿ ಅಂತ ಹೇಳಿ ನೀವು ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ಬೋದು. ಇವ ಎಷ್ಟು ಪಾಯಿಂಟ್ಸ್ ಅದಾವ? ಫೈವ್ ಪಾಯಿಂಟ್ಸ್ ಅದಾವ. ಇವನ್ ಬಿಟ್ಟು ಮತ್ತು ನೀವು ಎಕ್ಸ್ಟ್ರಾ ಪಾಯಿಂಟ್ಸ್ ನಿಮ್ಗೆ ಬೇಕಂದ್ರೆ you can mention, or else five points are enough. Five points, five lines, almost ಅಲ್ಲಿ ನಿಮ್ಮ ಪೇಜ್ ತುಂಬಿರ್ತೈತಿ. ಆ್ಯಂಡ್ ಫೈವ್ ಮಾರ್ಕ್ಸಿಗೆ it is enough. ನಿಮ್ಗೆ hundred percent B A, B Com, B S C ಸ್ಟೂಡೆಂಟ್ಸಿಗೆ ಇದು ಫೈವ್ ಮಾರ್ಕ್ಸ್ನ ಬರ್ತಾವು. ಯಾವಪ್ಪ ಅಂತಂದ್ರೆ ways to improve listening skill, types of listening skill, ಆಮೇಲೆ barriers to listening skills. Okay, these are the three types they will ask. ಮೂರೊಳಗೆ ಯಾವ್ದಾದ್ರು ಒಂದು ಕೇಳ್ತಾರ, ಮೂರು ಪರ್ಫೆಕ್ಟ್ ಮಾಡ್ಕೊಂಡ್ಬಿಡ್ರಿ, it is enough. And ಸ್ವಂತಕ್ಕೂ ಸ್ವಲ್ಪ ತಿಳ್ಕೊಂಡು ವಿಚಾರ ಮಾಡಿ ಬರೀರಿ. That is it. Yes dear students, that is it. ಇಲ್ಲಿವರೆಗೂ ಹೇಳಿದ್ ನಿಮ್ಗೆ ತಿಳಿದಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ. ಆಮೇಲೆ ನೆಕ್ಸ್ಟ್ ಟಾಪಿಕ್ ಯಾವ್ದು ಬೇಕು ಅಂತಂದು ಹೇಳಿ ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ, ಲೈಕ್ ಕೊಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. See you all in the next video, my dear students. Thank you.